ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮೀಣ ಪ್ರದೇಶದಲ್ಲಿ ಗಣೇಶ ಹಬ್ಬ ಮುಗಿಯುವ ದಿನವೇ ಹಶ್ವಿ ಕೊಡದಲ್ಲಿ ಸುಕುಮಾರ ಹುಟ್ಟಿ ಬರುತ್ತಾನೆ ಎಂದು ಹೇಳುತ್ತಾರೆ. ಅವನು ಕುಮಾರ ತಾಯಿಯ ಆಶೀರ್ವಾದದಂತೆ ಏಳು ದಿನ ಮಾತ್ರ ಜೀವಂತವಾಗಿ ಇರುತ್ತಾನೆ. ಹೌದು, ಇದು ಒಂದು ದೇವಿಯ ಆಜ್ಞೆಯದಂತೆ ಜೋಕುಮಾರನು ಲಕ್ಷ್ಮೀ ಕೊಡದಲ್ಲಿ ಏಳು ದಿನ ಕಾಲ ರೈತರ ಮನೆ ಮನೆಗೆ ತೆರಳಿ ಪೂಜೆ ಸಲ್ಲಿಸಿಕೊಳ್ಳುತ್ತಾನೆ. ರೈತರು ತಾನು ಬೆಳೆದ ಬೆಳೆಯನ್ನ ಆತನಿಗೆ ಭಿಕ್ಷಾರೂಪವಾಗಿ ನೀಡುತ್ತಾರೆ. ಅವನ ಆಶೀರ್ವಾದದಿಂದ ರೈತರ ಜಮೀನುಗಳಿಗೆ ಹಾಕಲು ಕುಂಬಳ ಎಲೆಯಲ್ಲಿ ಅಂಬಲಿಯನ್ನ ಕೊಡುತ್ತಾರೆ. ರೈತರು ತಮ್ಮ ಜಮೀನಿನಲ್ಲಿ ಹಾಕುತ್ತಾರೆ. ಜೋಕುಮಾರನ ಆರು ದಿನಗಳ ಕಾಲ ಗ್ರಾಮದಲ್ಲಿ ಮನೆ ಮನೆಗೆ ತೆರಳಿ ಏಳನೇ ದಿನಕ್ಕೆ ಅಪರಾಧರಿ ಅಗಸರ ಮನೆ ಹೊಗೆ ಕಲ್ಲಿಗೆ ತಲೆ ಒಡೆದುಕೊಂಡು ಸಾಯುತ್ತಾನೆ. ಇದು ಅವನ ಹೆತ್ತ ತಾಯಿಯ ಆಜ್ಞೆ. ಅದೇ ರೀತಿ ಅವನ ತಲೆಯನ್ನ ಊರ ಹೊರಗೆ ತಂದು ಮಣ್ಣು ಮುಚ್ಚುತ್ತಾರೆ. ನಂತರ ಒಂಬತ್ತು ದಿನದ ದಿನಕರ್ಮ ಮಾಡುತ್ತಾರೆ ಎಂದು ಆತನ ಮೂರ್ತಿಯನ್ನ ತಯಾರು ಮಾಡಿದ ಈರಪ್ಪ ಅಮಾತಿ ಅವರು ಹೇಳಿದ್ದಾರೆ. ವರದಿ ಫಯಾಜ್ ತೇಲಿ, ಬಾಗಲಕೋಟೆ, ವಿವ ನ್ಯೂಸ್ ಕನ್ನಡ.